ನಮಗೆಲ್ಲರ ಮಾರ್ಗದರ್ಶಕರಾಗಿರುವಂತಹ ನಮ್ಮ ಊರಿನ, ನನ್ನ ಹುಟ್ಟು ಊರಿನ ಕೀಲಾಗಣಿ ಗ್ರಾಮದ ನಾರಾಯಣ ಸ್ವಾಮಿ ಸಾರ್ ಅವ್ರಿಗೆ ಇವತ್ತು ಈ ಬೀಳ್ಕೊಡುಗೆ ಸಮಾರಂಭವನ್ನು ಇಟ್ಕೊಂಡಿರೋದು ನಮಗೆಲ್ಲರಿಗೂ ಕೂಡ ತುಂಬ ಸಂತೋಷ ವಿಚಾರ. ಆದರೆ ಒಂದು ದುಃಖದ ವಿಚಾರ, ಇವು ಕೂಡ ಯುವಕರಂತೆ ಇದ್ದಾರೆ, ಯುವಕರಂತೆ ಇದ್ದಾರೆ, ಯುವಕರಂತೆ ಕೆಲಸ ಮಾಡ್ತಾ ಇದ್ದಾರೆ. ಇನ್ನೂ ಒಂದು 10 ವರ್ಷಗಳ ಕಾಲ ಕೆಲಸ ಮಾಡಿದ್ರೆ ಚೆನ್ನಾಗಿರ್ತಾ ಇತ್ತು. ಆಯಿತು, ಪರವಾಗಿಲ್ಲ. ಇಷ್ಟು ವಯಸ್ಸಾದರೂ ಕೂಡ ಒಂದು ಸಾವಿರಾರು ವಿದ್ಯಾರ್ಥಿಗಳಿಗೆ ಒಂದು ಪಾಠವನ್ನು ಹೇಳ್ಕೊಟ್ಟಿದ್ದಾರೆ, ಒಳ್ಳೆ ಮಾರ್ಗದರ್ಶನ ಹೇಳ್ಕೊಟ್ಟಿದ್ದಾರೆ. ಒಳ್ಳೆ ರೀತಿಯಲ್ಲಿ ಬದುಕಬೇಕು, ಬಾಳ್ಬೇಕು, ನಾವು ಯಾವ ರೀತಿ ಒಳ್ಳೆ ಸ್ಥಾನಕ್ಕೆ ಹೋಗಬೇಕು ಅನ್ನೋದನ್ನು ಕಲಿಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಕೂಡ ನಮ್ಮ ನಾರಾಯಣ ಸ್ವಾಮಿ ಸರ್ ಅವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಆ ದೇವರು ಸದಾ ಆರೋಗ್ಯವಾಗಿ ಕಾಪಾಡಲಿ ಅಂತ ಹೇಳ್ತಾ, ಇವತ್ತು ಅವ್ರ ಮಕ್ಕಳಾಗಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು ಪೃಥ್ವಿ ಆಗಿರ್ಬೋದು, ಶೇಖರ್ ಆಗಿರ್ಬೋದು, ಪ್ರಶಾಂತ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಇದು ಒಂದು ಪ್ರೀತಿ, ವಿಶ್ವಾಸ, ನಂಬಿಕೆ, ಒಂದು ಸ್ನೇಹಕ್ಕೆ ಸಂಬಂಧಪಟ್ಟಂತಹ ಒಂದು ಮಾತಿದು. ಆದ್ದರಿಂದ ನಾವೆಲ್ಲರೂ ಕೂಡ ಈ ಹುಟ್ಟು ಸಾವುಗಳ ಮಧ್ಯೆ ಎಲ್ಲರೂ ಕೂಡ ಒಂದಲ್ಲ ಒಂದಿನ ಸಾಯಲೇಬೇಕು. ಯಾರು ಕೂಡ ಇಲ್ಲಿ ಪರ್ಮನೆಂಟ್ ಆಗಿ ಯಾರೂ ಇರಲ್ಲ. ನಾವೆಲ್ಲರೂ ಕೂಡ ಒಂದಲ್ಲ ಒಂದಿನ ಸಾಯಲೇಬೇಕು. ಆದ್ರಿಂದ ಈ ಬದುಕು, ಈ ಸ್ನೇಹ, ಈ ಸಂಬಂಧ, ನನ್ನ ಊರು ಅನ್ನೋದು ನಮಗೆಲ್ಲರಿಗೂ ಕೂಡ ಇದು ಈ ಒಂದು ನಮ್ಮ ತಂದೆ ತಾಯಿಗಳ ಆಶೀರ್ವಾದ, ಗುರುಗಳ ಆಶೀರ್ವಾದ ನಮಗೆಲ್ಲ ಈ ಒಂದು ಕಳಿಸ್ಕೊಡ್ತಾ ಬರ್ತಾ ಇದ್ದೇವೆ. ವಿಶೇಷವಾಗಿ ಈ ಊರಿನಲ್ಲಿ ವರ್ಜನಾಗೇನಹಳ್ಳಿಯಲ್ಲಿ ಇದು ಎರಡನೇ ಬೀಳ್ಕೊಡುಗೆ ನಿವೃತ್ತಿ ಕಾರ್ಯಕ್ರಮಕ್ಕೆ ನಾವು ಬರ್ತಾ ಇರೋದು. ನಮ್ಮ ಆತ್ಮೀಯ ಸ್ನೇಹಿತರಾದಂಥ ಸಂಗಮೇಶ್ ಅವ್ರ ತಾಯಿ ಕೂಡ ಇಲ್ಲೇ ನಿವೃತ್ತಿ ಹೊಂದಿದ್ರು, ಆವಾಗ ಕೂಡ ಬಂದಿದ್ದೆ. ಆದ್ರಿಂದ ಇಲ್ಲಿ ನಮ್ಮ ನಾರಾಯಣ ಸ್ವಾಮಿ ಸರ್ ಅವ್ರಿಗೆ ಆವಾಗಲೇ ಹೇಳ್ದಂಗೆ ಜೀವನ ಅತಿ ಅಮೂಲ್ಯವಾದದ್ದು. ಹಿಂದಿನ ಕಾಲದಲ್ಲಿ ಹಿರಿಯರು ಹೇಳ್ತಿದ್ರು, "ಏ, ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಸ್ವರ್ಗಕ್ಕೆ ಹೋಗ್ತಾನೆ" ಅಂತ. ಮತ್ತೊಬ್ರು ಹೇಳ್ತಿದಾರು, "ನೋಡಪ್ಪ, ತಪ್ಪು ಕೆಲಸ ಮಾಡ್ತಿದ್ದಾನೆ ಅವನು, ಅವನು ನರಕಕ್ಕೆ ಹೋಗ್ತಾನೆ" ಅಂತ. ಇವಾಗ ಹಂಗಲ್ಲ, ಎಲ್ಲ ಕೂಡ ಕಣ್ಣು ಮುಂದೆ ಎಲ್ಲವೂ ಕೂಡ ನಾವು ನೋಡಬೇಕಾಗುತ್ತದೆ. ಆದ್ರಿಂದ ಈ ಹುಟ್ಟು ಸಾವುಗಳ ಮಧ್ಯೆ ನಾವೆಲ್ಲರೂ ಕೂಡ ಒಂದು ಪ್ರೀತಿ ವಿಶ್ವಾಸದಿಂದ, ನಂಬಿಕೆಯಿಂದ ನಾವು ಜೀವನವನ್ನು ಸಾಗಿಸೋಣ. ಇವತ್ತು ನಾನು ನನ್ನ ಸ್ವಂತ ಊರಿನಲ್ಲಿ ಕೀಲಾಗಣಿ ಗ್ರಾಮದಲ್ಲಿ ಶಾಲೆಯಲ್ಲಿ ಈ ವರ್ಷ ಒಂಬತ್ತು ಮಕ್ಕಳು, ಶಿವಣ್ಣ ಸರ್, ಒಂಬತ್ತು ಮಕ್ಕಳಲ್ಲ, 9 ಮಕ್ಕಳು ಕನ್ನಡ ಶಾಲೆಗೆ ಪ್ರಾರಂಭಕ್ಕೆ ಜಾಯಿನ್ ಆಗಿದ್ದಾರೆ. ಆ ಮಕ್ಕಳಿಗೆ ಪ್ರತಿಯೊಂದು ಮಗು ಕೂಡ ಹೋದ ವರ್ಷ ನಾನು ಸ್ವಾತಂತ್ರ್ಯ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಾನು ಬಂದಿದ್ದೆ. ಆವಾಗ ನಾನು ಹೇಳಿದೆ, ಶಾಲೆಯಲ್ಲಿ ಮೊದಲನೇ ವರ್ಷಕ್ಕೆ ಯಾರು ಜಾಯ್ನ್ ಆಗ್ತಾರೆ ಮಕ್ಕಳು, ನಮ್ಮ ಊರಿನಲ್ಲಿ 9 ಮಕ್ಕಳು ಜಾಯ್ನ್ ಆಗಿದ್ದಾರೆ. ಆ ಮಕ್ಕಳಿಗೆ ಒಂದು ಮಗುಗೆ 2,000 ರೂಪಾಯಿದಂತೆ 5 ವರ್ಷ ರೂಪಾಯಿಗಳನ್ನ ನಾನು ಪ್ರತಿ ಒಂದು ವರ್ಷ 18,000 ರೂಪಾಯಿನ ಕೊಡ್ತೀನಿ. ಯಾಕೆ ಅಂದ್ರೆ ನನ್ನ ತಂದೆ, ನನ್ನ ತಾಯಿ, ನಾನು ಆ ಶಾಲೆಯಲ್ಲಿ ನನ್ನ ಊರಲ್ಲಿ ಹುಟ್ಟಿದ್ದೀನಿ. ನನ್ನ ಶಾಲೆನ ಎಷ್ಟೇ ಒಂದು ಬೇರೆ ರಾಜ್ಯಗಳು, ಹೊರ ರಾಜ್ಯಗಳು ಸುತ್ತಾಡ್ಕೊಂಡ್ ಬಂದ್ರು ಕೂಡ ಲಾಸ್ಟ್ ಕೇಳೋದು ಯಾರಪ್ಪ ನಿನ್ನ ಊರು ಯಾವ್ದು ಅಂತ ಕೇಳ್ತಾರೆ. ಆವಾಗ ನನ್ನ ಊರು ಕೀಲಾಗಣಿ ಅಂತ ಹೇಳಬೇಕು. ಅದೇ ರೀತಿಯಲ್ಲಿ ಈ ವಜ್ಜನಾಗಿನಲ್ಲಿ ಈ ಶಾಲೆಯಲ್ಲಿ ಎರಡು ಮಕ್ಕಳು ಜಾಯ್ನ್ ಆಗಿದ್ದಾರೆ ಸರ್ಕಾರಿ ಶಾಲೆಯಲ್ಲಿ. ಆ ಮಕ್ಕಳಿಗೂ ಕೂಡ ಮುಂದಿನ ತಿಂಗಳಲ್ಲಿ ಒಂದು ಮಗುಗೆ 2,000 ರೂಪಾಯಿ ಅಂತೆ, ಎರಡು ಮಕ್ಕಳಿಗೆ 4,000 ರೂಪಾಯಿ ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನ ವಿತರಣೆ ಮಾಡ್ತಾ ಇದೆ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ. ಯಾಕಂದ್ರೆ ಇವೆಲ್ಲ ಯಾಕೆ ಮಾಡಬೇಕು ಅಂದ್ರೆ, ಈ ಊರಲ್ಲಿ ಯುವಕರಿದ್ದಾರೆ, ನಮ್ಮ ಶಿವಣ್ಣ ಇದ್ದಾರೆ. ನಮ್ಮ ಶಿವಣ್ಣ ಅವರು ಹೇಳ್ತಾ ಇದ್ರು, ನಮ್ಮ ಊರಿನಲ್ಲಿ ನನ್ನ ಶಾಲೆ ಬೆಳೆಸ್ಬೇಕು ಅನ್ನೋ ಒಂದು ಮನೋಭಾವನೆ ಇವ್ರ ಜೊತೆಗೆ ಯುವಕರೆಲ್ಲ ಆಸಕ್ತಿಯಿಂದ ಇದ್ದಾರೆ. ಅದರ ಜೊತೆಗೆ ಅದ್ರ ಮಾಡೋದಲ್ಲದೆ ವಜ್ಜನಾಗೇನಹಳ್ಳಿಯಲ್ಲಿ ಕನ್ನಡದ ಧ್ವಜಸ್ತಂಭವನ್ನು ಕೂಡ ನಾನು ಕಟ್ಕೊಡ್ತಾ ಇದ್ದೀನಿ. ಸ್ವಂತ ನನ್ನ ದುಡ್ಡಿನಲ್ಲಿ ಕನ್ನಡ ಧ್ವಜಸ್ತಂಭವನ್ನು ಕೂಡ ವಜ್ಜನಾಗೇನಲ್ಲಿ ಕಟ್ಟಿಸ್ಕೊಡ್ತಾ ಇದ್ದೀನಿ. ಆದ್ರಿಂದ ಕನ್ನಡ ಗಡಿಭಾಗ ಆಗೋದ್ರಿಂದ ಕನ್ನಡವನ್ನು ಉಳಿಸ್ಬೇಕು, ಕನ್ನಡವನ್ನು ಬೆಳೆಸಬೇಕು, ನಮ್ಮೆಲ್ಲರ ಜವಾಬ್ದಾರಿ. ಕನ್ನಡವೇ ನಮ್ಮ ತಾಯಿ, ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮ ಜನನ ಅಂತ ಹೇಳ್ಬಿಟ್ಟು ಏನು ಡಿ.ವಿ. ಗುಂಡಪ್ಪನವರು ಹೇಳಿದರೆ, ಕುವೆಂಪುರವರು ಹೇಳಿದರೆ, ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಹೋಗ್ಬೇಕಾಗುತ್ತೆ. ಇವತ್ತು ವಿಶೇಷವಾಗಿ ನಮ್ಮ ನಾರಾಯಣ ಸ್ವಾಮಿ ಸರ್ ಅವ್ರಿಗೆ ಮತ್ತೆ ಅಕ್ಕನವ್ರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಳ್ಳಿ, ಮತ್ತೆ ಅವ್ರ ಕುಟುಂಬಸ್ಥರಿಗೆ ಹೆಚ್ಚಿನ ಶಕ್ತಿಯನ್ನ ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭ ಹೇಳ್ತಾ, ನಾನು ಎರಡು ಮಾತನ್ನ ಮಾತಾಡೋಕೆ ಮೊದಲು ನನ್ನ ಆತ್ಮೀಯ ಸ್ನೇಹಿತರಾಗಿದ್ದ ಪೃಥ್ವಿರವರು ನನ್ನ ಜೊತೆ ನಮ್ಮ ರಕ್ಷಣಾ ವೇದಿಕೆ ಸದಸ್ಯನಾಗಿದ್ದಾನೆ. ಅವನು ಒಳ್ಳೆ ರೀತಿಯಲ್ಲಿ ವರ್ಗ ಮಾರ್ಗದರ್ಶನದಲ್ಲಿ ಒಳ್ಳೆ ಸ್ನೇಹಿತರೊಂದಿಗೆ ಏನೇ ಒಂದು ಕೆಲಸ, ಕನ್ನಡ ಕೆಲಸ ಇದೆ ಅಂತ ಹೇಳಿದಾಗ ಹಿಂದೆ ಮುಂದೆ ನೋಡದೆ ನನ್ನ ಕೈಲಾದ ಮಟ್ಟಿಗೆ ಸಹಾಯ ಮಾಡ್ತೀನಿ ಅಂತ ನನ್ನ ಬೆಂಬಲಕ್ಕೆ ನಿಂತು ತಾಲೂಕಿನಲ್ಲಿ ನಂದು ಕೂಡ ಒಂದು ಸಹಕಾರ ಇಲ್ಲಿ ಅಂತ ಹೇಳ್ಬಿಟ್ಟು ಪೃಥ್ವಿರವರು ಸಹಕಾರ ಕೊಡ್ತಿದ್ದಾರೆ. ಅವ್ರಿಗೆ ಆ ಭಗವಂತ, ತಾಯಿ ಭುವನೇಶ್ವರಿ ಆಶೀರ್ವಾದ ಮತ್ತೆ ಅವ್ರ ತಂದೆ ತಾಯಿಗಳ ಆಶೀರ್ವಾದ ಪೃಥ್ವಿರವ್ರಿಗೆ, ಅವ್ರಿಗೆಲ್ಲ ಅಣ್ಣ ತಮ್ಮನಿಗೆ ಎಲ್ಲರಿಗೂ ಇರ್ಲಿ ಅಂತ ಈ ಸಂದರ್ಭ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಇವತ್ತು ನನ್ನ ಕರೆಸಿ ಇವತ್ತು ಎಲ್ಲ ಈ CRPಗಳಂತ ಸಾರ್ ಅವರು ಮತ್ತೆ ಈ ಕ್ಲಸ್ಟರ್ನ ಎಲ್ಲ ಸುತ್ತಮುತ್ತಲಿನ ಎಲ್ಲ ಶಿಕ್ಷಕರು, ಸಿಬ್ಬಂದಿ ವರ್ಗದವರು, ವಿಶೇಷವಾಗಿ ವರ್ಜನಹಳ್ಳಿ ಗ್ರಾಮಸ್ಥರಿಗೆ ಈ ವರ್ಜನಹಳ್ಳಿ ಗ್ರಾಮ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಕನ್ನಡವನ್ನ ಕಲೀಲಿ, ಕನ್ನಡವನ್ನ ಬೆಳೆಸಲಿ ಅನ್ನೋದನ್ನ ಹೇಳ್ತಾ, ನನಗೆ ಶಿವಣ್ಣ ಒಂದು ಸಹಕಾರದಿಂದ ಇಲ್ಲಿ ಒಂದು ಕನ್ನಡ ಧ್ವಜಸ್ತಂಭವನ್ನ ಮುಂದಿನ ತಿಂಗಳಲ್ಲಿ ಒಂದು ಆರಂಭ ಮಾಡ್ತೀವಿ. ಅದ್ರ ಜೊತೆಗೆ ವಜ್ರನಗರ ಗ್ರಾಮಸ್ಥರು, ಯುವಕರು ಎಲ್ಲರೂ ಸಾಥ್ ಕೊಟ್ರೆ ಮುಂದಿನ ತಿಂಗಳಲ್ಲಿ ಇದೇನು ಇದು ನಮ್ಮ ಪೆಂಡಲ್ ಹಾಕಿರೋದು, ಇದು ಸರ್ಕಾರಿ ಜಾಗ.
ಸರ್ಕಾರಿ ಜಾಗದಲ್ಲಿ ಮುಂದಿನ ದಿನಗಳಲ್ಲಿ ಒಂದು ಭವನವನ್ನ ಕಟ್ಟೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಒಂದು ಶಾಸಕರಿಗೆ ಒಂದು ಮನವಿ ಮಾಡಿ, ಪಂಚಾಯತಿಗೆ ಒಂದು ಮನವಿ ಮಾಡಿ, ಎಲ್ಲರಿಗೂ ಮನವಿ ಮಾಡ್ಕೊಂಡು ಈ ಒಂದು ಊರಿನಲ್ಲಿ ಈ ಭವನವನ್ನ ಕಟ್ಟಿಕೊಂಡ್ರೆ ಸುತ್ತಮುತ್ತಲಿ ಎಲ್ಲಿನ ಬಡವರ ಒಂದು ಮದುವೆ ಆಗಲಿ, ಒಂದು ಕಾರ್ಯಕ್ರಮ ಆಗಲಿ ಇಲ್ಲಿ ಮಾಡ್ಕೊಂಡು ಹೋಗೋದು ತುಂಬಾ ಸವಲತ್ತಾಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನನ್ನ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ಕೂಡ ನನ್ನ ಹೃತ್ಪೂರ್ವಕ ನಮ್ಮ ಊರಿನ ಗ್ರಾಮಸ್ಥರೆಲ್ಲರೂ ಕೂಡ ಬಂದಿದ್ದಾರೆ. ಕೀಳಗಣಿ ಗ್ರಾಮಸ್ಥರು, ವಿರೂಪಾಕ್ಷಿ ಅಮರಣ್ಣ ಎಲ್ಲರೂ ಕೂಡ ಬಂದಿದ್ದಾರೆ. ನಿಮಗೆಲ್ಲರಿಗೂ ಕೂಡ ಇಂತಹ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದಿರೋದು ಸಂತೋಷ ವಿಚಾರ. ಯಾಕಂದ್ರೆ ಅವ್ರು ಸಾವಿರಾರು ವಿದ್ಯಾರ್ಥಿಗಳಿಗೆ ನಾರಾಯಣ ಸ್ವಾಮಣ್ಣ ಒಂದು ಪಾಠವನ್ನ ಹೇಳಿ ವಿದ್ಯಾರ್ಥಿಗಳು ಅವ್ರ ನೆನಪಿಡಲ್ಲ, ವಿದ್ಯಾರ್ಥಿಗಳು ನೆನಪಿಟ್ಕೊಂಡಿರ್ತಾರೆ. ಏ ನಮ್ಮ ಸಾರ್ ಹೋಗ್ತಿದ್ದಾರೆ ನಾರಾಯಣ ಸ್ವಾಮಿ ಸರ್ ಅಂತ. ನಾರಾಯಣ ಸ್ವಾಮಿ ಸರ್ ಅಂದ್ರೆ ಎಲ್ಲರೂ ಕೂಡ ಈ ಒಂದು ಪಾಠ ಹೇಳಿದ್ರು ನಮ್ಮ ಸಾರ್ ಮರ್ತೋಗಿರ್ತಾರೆ. ನಾವು ಅವರ ಇವರಾಗಿರುವಂತಹ ವಿದ್ಯಾರ್ಥಿಗಳಂತ ನಾವು ಮರೆಯಕ್ಕೆ ಸಾಧ್ಯನೇ ಇಲ್ಲ. ಆದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ, ಎಲ್ಲರೂ ಕೂಡ ಕನ್ನಡವನ್ನು ಉಳಿಸೋಣ, ಕನ್ನಡವನ್ನು ಬೆಳೆಸೋಣ ಅಂತ ಈ ಸಂದರ್ಭ ಹೇಳ್ತಾ, ನನಗೆ ಈ ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ವಜ್ಜನಹಳ್ಳಿ ಗ್ರಾಮಸ್ಥರು, CRP sir ಅವ್ರಿಗೆ, ಹಾಗೆ ಎಲ್ಲ ಕ್ಲಸ್ಟರ್ನ ಎಲ್ಲ ಶಿಕ್ಷಕರಿಗೂ, ಸಿಬ್ಬಂದಿ ವರ್ಗದವ್ರಿಗೆ, ಈ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಈ ಊರಿನ ಎಲ್ಲ ಯುವಕರಿಗೆ ನನ್ನ ಹೃತ್ಪೂರ್ವಕ ಧನ್ಯವಾದ ಹೇಳ್ತಾ, ಮತ್ತೊಮ್ಮೆ ನಾರಾಯಣ ಸ್ವಾಮಿ ಸರ್ ಅವರಿಗೆ ಆ ಭಗವಂತ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ನಮಸ್ಕಾರ.